ಎನ್ನೊಂದು ತುಳುತ ಸುರುತ ಕವಿಗೋಷ್ಠಿ. ಅವಕಾಶ ಕೊರ್ನ ಗೀತಾ ಲಕ್ಷ್ಮಿ ಮೇಡಮ್, ಅಂಚನೆ ಎಂಕ್ ಮಾರ್ಗದರ್ಶನ ಕೊರ್ನ ಅಂಚಿನ ಭಾರ್ಗ ಭಾಸ್ಕರನ್ನಗಲ ಸೊಲ್ಮೆನ್ ಸಂದ. ಎನ್ನ ಕವಿತೆದ ತರೆಬರವು ಬಾನದೇವೆರು. ಬಾನದೇವೆರೆ ಬಂಡಿ ಪಿದಡುಂಡು ಮೂಜಿ ಲೋಕೊ ತಿಳಿತುಂಡು. ಬಾನದೇವೆರೆ ಬಂಡಿ ಪಿದಡುಂಡು ಮೂಜಿ ಲೋಕೊ ತಿಳಿತುಂಡು. ಕಾಡು ಗುಡ್ಡೆ ಸುದೆ ಕಿದೆಟು ಊರೊರ್ಮೆಲ ರಂಗ್ ಏರುಂಡು. ಕಾಡು ಗುಡ್ಡೆ ಸುದೆ ಕಿದೆಟು ಊರೊರ್ಮೆ ರಂಗ್ ಏರುಂಡು. ಬನ್ನ ಸೇರ್ದು ಬೊಲ್ಪು ಬೂರ್ದು ಕರಿಂಡು ಕರ್ಗಂಡ ರಾತ್ರೆ. ಬಣ್ಣ ಬೂರುದು ಬನ್ನ ಸೇರುದು ಬೊಲ್ಪು ಬೂರುದು ಕರಿಂಡು ಕರ್ಗಂಡ ರಾತ್ರೆ. ಭೂಮಿ ದುಡಲುಡು ಓಲು ತೂಂಡಲ ಇತ್ತೆ ಮಾಮಲ್ಲ ಜಾತ್ರೆ. ಭೂಮಿ ದುಡಲುಡು ಓಲು ತೂಂಡಲ ಇತ್ತೆ ಮಾಮಲ್ಲ ಜಾತ್ರೆ. ಬಾನ ಭೂಮಿಗು ನಾಲು ಸುತ್ತ ರಂಗ್ ರಂಗುದ ಓಕುಲಿ. ಬಾನ ಭೂಮಿಗೆ ನಾಲು ಸುತ್ತ ರಂಗ್ ರಂಗುದ ಓಕುಲಿ. ದಿನಕ್ ದಿನತ ಪಡಿಕ್ ಪಿದಡಿನ ಕೋರಿ ಪಕ್ಕಿಲೆನ ಚಿಲಿಪಿಲಿ. ದಿನತ ಪಡಿಕ್ ಪಿದಡಿನ ಕೋರಿ ಪಕ್ಕಿಲೆನ ಚಿಲಿಪಿಲಿ. ಸಾಲು ಸಾಲಡು ಮಂಡೆ ತೂಂಕುಂಡು ಕಂಗ್ ತಾರೆದ ತೋಟ. ಸಾಲು ಸಾಲಡು ಮಂಡೆ ತೂಂಕುಂಡು ಕಂಗ್ ತಾರೆದ ತೋಟ. ಬನ್ನಿ ಪೆರೆ ಆ ಒಂದು ದೇವ ಆ ಪೊರ್ಲ ನೋಟ. ಬನ್ನಿ ಪೆರೆ ಆ ಒಂದು ದೇವ ಆ ಪೊರ್ಲ ನೋಟ. ಭೂಮಿ ಅಪ್ಪೆಗು ಪಚ್ಚೆ ಪಜಿರಿದ ಸೀರೆದ ಸಿಂಗಾರ. ಭೂಮಿ ಅಪ್ಪೆಗು ಪಚ್ಚೆ ಪಜಿರ ಸೀರೆದ ಸಿಂಗಾರ. ಪೂ ಪುರ್ಪ ಪಿಂಗಾರ ಜನ ಮಂದೆದ ಕಣ್ಣುಗ ಐಸಿರ. ಪೂ ಪುರ್ಪ ಪಿಂಗಾರ ಜನ ಮಂದೆದ ಕಣ್ಣುಗ ಐಸಿರ. ಇರೆಬಾರೆ ಒಲಿ ಮಡಲು ಬೈಲುಡು ನೈಲು ನಲಿಕೆ. ಇರೆಬಾರೆ ಒಲಿ ಮಡಲು ಬೈಲುಡು ನೈಲುದ ನಲಿಕೆ. ಮುಗುರು ತೆಲಿಕೆ ಮೂಡುಂಡು ಅಪ್ಪೆನ ಮೋನೆ ನಿಲಿಕೆ. ಮುಗುರು ತೆಲಿಕೆ ಮೂಡುಂಡು ಅಪ್ಪೆನ ಮೋರ ಮೋನೆ ನಿಲಿಕೆ. ವರದೊಂಬು ವರ ನಿ ವರದೊಂಬು ವರ ನಿರೆಲು ಬಾನುಡು ಆರು ಮೆನ್ಕುವೆರು. ವರದೊಂಬು ವರ ನಿರೆಲು ಬಾನುಡು ಆರು ಮೆನ್ಕುವೆರು. ಮೂಡಾಯ್ಡು ಉದಿತು ಪಡ್ಡಾಯ್ಡೆ ಕಂತುವೆರು ಆ ಬುಲ್ಪು ದೇವೆರು. ಮೂಡಾಯ್ಡು ಉದಿತದು ಪಡ್ಡಾಯ್ಡೆ ಕಂತುವೆರು ಆ ಬೊಲ್ಪು ದೇವೆರು. ಕುಸಿಕ್ ಎರ್ಕಂದೆ ಕಷ್ಟಗ್ ಮುರ್ಕಂದೆ ಉಪ್ಪಡು ನಮ್ಮ ಬದುಕು. ಕುಸಿಕ್ ಎರ್ಕಂದೆ ಕಷ್ಟಗ್ ಮುರ್ಕಂದೆ ಉಪ್ಪಡು ನಮ್ಮ ಬದುಕು. ನಾಲು ದಿನಟ್ ನಾಲು ಜನಕ್ ಆಯ್ಜಿಂಡ ಈ ಬದುಕು ದಾದೆಕ್. ನಾಲು ದಿನಟ್ ನಾಲು ಜನಕ್ ಆಯ್ಜಿಂಡ ಈ ಬದುಕು ದಾದೆಕ್. ಸೊಲ್ಮೆಲು.